ನಮಸ್ಕಾರ, ಶಕ್ತಿ ನ್ಯೂಸ್ಗೆ ಸ್ವಾಗತ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನಿನ್ನ ನಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ.
ದಾಸರಹಳ್ಳಿ ಕ್ಷೇತ್ರದ ಬಿಜೆಪಿ ಪಕ್ಷದ ಪ್ರಭಾವಿ ಮುಖಂಡರಾದ ಬಿಟಿ ಶ್ರೀನಿವಾಸ್ ಅವರು ತಮ್ಮ ಹುಟ್ಟುಹಬ್ಬವನ್ನು ತಮ್ಮ ಕಚೇರಿಯಲ್ಲಿ ಸರಳವಾಗಿ ತಮ್ಮೆಲ್ಲ ಅಭಿಮಾನಿಗಳೊಂದಿಗೆ ಆಚರಿಸಿಕೊಂಡರು. ಕ್ಷೇತ್ರದ ಜನಮಾನ್ಯ ಶಾಸಕರಾದ ಎಸ್ ಮುನಿರಾಜರವರು ಬಿಟಿ ಶ್ರೀನಿವಾಸ್ ರವರ ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರಿದರು.
ನನ್ನ ಹೆಸರು ಗಂಗಾಧರ್ ಅಂತ ಹೇಳ್ಬಿಟ್ಟು ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಎಸ್ ಸಿ ಮೋರ್ಚಾದ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ಏನು ನಮ್ಮ ಸ್ನೇಹಿತರೆಲ್ಲ ಸೇರಿ ಇವತ್ತು ಬಂದು ನಮ್ಮ ಮುಖಂಡರು, ಹಿರಿಯ ಮುಖಂಡರು, ನಮ್ಮ ದಾಸರಳ್ಳಿ ಕ್ಷೇತ್ರದ ಪ್ರಭಾವಿ ನಾಯಕರಾದಂಥ ನಮ್ಮ ಬಿ ಟಿ ಸೀನಣ್ಣನವರ ಇವತ್ತು ಹುಟ್ಟುಹಬ್ಬ. ಆ ಹುಟ್ಟುಹಬ್ಬಕ್ಕೆ ನಾವು ಶುಭ ಕೋರೋದಿಕ್ಕೆ ನಮ್ಮ ಸ್ನೇಹಿತರುಗಳಾದ ನಾವೆಲ್ಲ ಸೇರಿ ಬಂದು ಇವತ್ತು ಹುಟ್ಟುಹಬ್ಬವನ್ನು ಅವರ ಇದು ಇದು ಆಫೀಸಲ್ಲಿ ನೆರವೇರಿಸಿದ್ದೀವಿ. ಅವರಿಗೆ ಭಗವಂತ ಆಯುರ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ ಮತ್ತು ಮುಂದಿನ ದಿನಗಳಲ್ಲಿ ಅವರ ಆ, ರಾಜಕೀಯ ಭವಿಷ್ಯ ಇನ್ನೂ ಉಜ್ವಲವಾಗಲಿ ಅಂತ ಹೇಳ್ಬಿಟ್ಟು ಕೇಳ್ಕೊಂತೀವಿ. ಮತ್ತೆ ಮುಂದಿನ ದಿನಗಳಲ್ಲಿ ಇನ್ನೂ ಸ್ಥಾನಮಾನ ಆ, ಅವರಿಗೆ ದೊರೆಯಲಿ ಅಂತ ಹೇಳ್ಬಿಟ್ಟು ಆ ಭಗವಂತನಲ್ಲಿ ಕೇಳ್ಕ.
ಏನು ಇವತ್ತು ನನ್ನ ಹುಟ್ಟುಹಬ್ಬನ ಆಚರಿಸಲಿಕ್ಕೆ ನಮ್ಮ ಸ್ನೇಹಿತರಾದ ಗಂಗಾಧರ್ ಇರ್ಬೋದು, ಅಯ್ಯಣ್ಣವ್ರು ಇರ್ಬೋದು, ಮತ್ತು ಆನಂದಣ್ಣ ಇರ್ಬೋದು, ಮತ್ತು ಅಶೋಕ್ ಅವರು, ಎಲ್ಲ ನನ್ನ ಸ್ನೇಹಿತರು, ನನ್ನ ಅಭಿಮಾನಿಗಳು, ಸತೀಶ್ ಅವರು.
ಮೊದಲು ಹೇಳಿ, ಮೊದಲು ಹೇಳಿ. ಎಲ್ಲ ಇವ್ರ ಹೆಸರೆಲ್ಲ ಹೇಳಿ, ಒಬ್ರು ಬಿಟ್ಟು ಒಬ್ರು.
ಏ ಎದ್ದೋಗ್ಬಿಟ್ರಲ್ಲ ಇಬ್ಬರು ಮೂವರು.
ಇರ್ಲಿ ಬಿಡ್ರಿ, ಬಂದಿರೋರಿಗೆಲ್ಲ ಹೆಸರು ಹೇಳು.
ಇರಲಿ ಇರಲಿ.
ಇವರು ಸರಿದಂತೆ ಎಲ್ಲ ಮುಖಂಡರು ಅಂತೇಳಿ, ಹಲವು ಮುಖಂಡರು ಅಂತೇಳಿ ರೌಡಿ ಫಸ್ಟಿಂದ.
ನನ್ನ ಹೆಸರು ಬಿ ಟಿ ಶ್ರೀನಿವಾಸ್ ಅಂತೇಳಿ. ನಾನು ದಾಸರಹಳ್ಳಿ ಉಪಾಧ್ಯಕ್ಷನಾಗಿದ್ದೆ, ಪ್ರಧಾನ ಕಾರ್ಯದರ್ಶಿ ಆಗಿದ್ದೆ, ನಗರ ಜಿಲ್ಲೆ ಸದಸ್ಯನಾಗಿದ್ದೀನಿ. ಏನಿವತ್ತು ನನ್ನ ಹುಟ್ಟುಹಬ್ಬನ ಆಚರಿಸ ಆಚರಿಸಲಿಕ್ಕೆ ನಮ್ಮ ಗಂಗಾಧರ್ ಅವರು ಇರ್ಬೋದು, ಸತೀಶ್ ಅವರು ಇರ್ಬೋದು, ಆನಂದಣ್ಣ ಇರ್ಬೋದು, ಅಯ್ಯಣ್ಣ ಇರ್ಬೋದು, ಅಶೋಕ್ ಅವರು ಇರ್ಬೋದು, ಎಲ್ಲ ನನ್ನ ಅಭಿಮಾನಿಗಳು ಮತ್ತು ನನ್ನ ಕಾರ್ಯಕರ್ತರು, ನನ್ನ ಲೀಡರ್ಗಳು, ಮುಖಂಡರುಗಳು ಆದಂಥವರೆಲ್ಲ ಬಂದು ಇಲ್ಲಿ ನನಗೆ ಹಾರೈಸಿ, ನನಗೆ ಆರೋಗ್ಯ ಐಶ್ವರ್ಯ ಕೊಡಲಿ ಅಂತೇಳಿ ಹಾರೈಸಿ ನನ್ನನ್ನು ಆಚರಣೆ ಮಾಡಿ ನನ್ನ ಹುಟ್ಟುಹಬ್ಬನ ಆಚರಣೆ ಮಾಡಲಿಕ್ಕೆ ಬಂದಿದ್ದಾರೆ. ಅವರಿಗೆ ನಾನು ಹೃತ್ಪೂರ್ವಕವಾದ ವಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೀನಿ. ಇಲ್ಲಿ ನಮ್ಮ ಕ್ಷೇತ್ರದಲ್ಲಿ ನಮ್ಮ ಮುನ್ರಾಜಣ್ಣವರು, ಅವರ ಆಶೀರ್ವಾದ ಕೂಡ ನಮ್ಮ ಮೇಲೆ ಇರಲಿ ಅಂತೇಳಿ ನಾವು ಅವ್ರನ್ನ ನೆನೆಸ್ಕೊಳ್ತೀವಿ. ಅವರು ನಮಗೆ ಸಾಕಷ್ಟು ಎಲ್ಲ ಥರದ ಒಂದು ಸವಲತ್ತನ್ನು ಕೊಟ್ಟು ಮತ್ತು ಏನು ನಾವು ಬೆ ಬೆಳವಣಿಗೆಗೆ ದಾರಿ ದೀಪವಾಗಿ ಅವ್ರು ನಡ್ಕೊಳ್ತಾ ಇದ್ದಾರೆ. ಅವ್ರಿಗೂ ಒಳ್ಳೇದಾಗಲಿ ಅಂತೇಳಿ ನಾನು ಕೇಳ್ಕೊತೀನಿ.
Shakti Astra News Kannada, of course ಇದು ಕನ್ನಡಿಗರ ನಾಡಿಮಿಡಿತ.